ನೋಡಿ, ಜಾಲಿ ಜಾಲಿ ಅಣ್ಣ ಇದ್ದಾರೆ. ಜಾಲಿ ಅಣ್ಣ ನೋಡಿದ್ದೀರಲ್ವಾ? ಇವರೊಬ್ಬರೇ ಅಲ್ಲ, ಇನ್ನು ಯಾರ್ಯಾರೋ ಇದ್ದಾರೆ. ಬನ್ನಿ, ನಿಮಗೆಲ್ಲ ಮಾತಾಡಿಸಿ ಪರಿಚಯ ಮಾಡಿಸ್ಕೊಡ್ತೀನಿ, ಹಂಗೇ ರೀ. ಜಾನಿ ಅಣ್ಣ, ಜಾನಿ ಅಣ್ಣ ಬಂದಿದ್ದಾರೆ ನೋಡಿ. ಹಾಯ್ ಮಾಡಿ. ನಮಸ್ಕಾರ ನನ್ನವರೆಲ್ಲರಿಗೂ, welcome to my channel. ಹೇಗಿದ್ದೀರಾ ಎಲ್ಲರೂ? ನೋಡಿ, ನಾನಂತೂ ಹೀಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಹೇಗಿದ್ದೀನಿ? ಚೆನ್ನಾಗಿದ್ದೀನಾ? ನಿಮ್ಗೆ ಯಾರ್ಯಾರು ಕಾಣಿಸ್ತಾ ಇದ್ದಾರೆ? ನಾವೆಲ್ಲಿದ್ದೀವಿ ಗೊತ್ತಾ? ಗೊತ್ತಾ? ನಾವೊಂದು ಮೂವಿ ಪ್ರಮೋಷನ್ ಶೂಟಿಂಗ್ ಬಂದಿದ್ದೀವಿ. ಯಾರ್ಯಾರು ನೋಡಿಲ್ಲ ನೀವು, ಯಾರ್ಯಾರ ಹತ್ರ ಮಾತಾಡಿಲ್ಲ, ನಿಮ್ಮ ಹತ್ರ ಎಲ್ಲಾರನ್ನೂ ಮಾತಾಡಿಸ್ತೀನಿ, ಮಾತಾಡಿ. ಸಿಸ್ಟರ್ ಹಾಯ್, ಜ್ಯೋತಿ ಸಿಸ್ಟರ್. ವಡೆ ಮೇಲೆ ತಿನ್ನೋರಂತೆ. ನನ್ನ ಫ್ರೆಂಡ್ಸ್ ಹತ್ರ ಮಾತಾಡಿ. ಹಾಯ್ ಮಾಡಿ.
ಹಾಯ್, ಬನ್ನಿ.
ನೆಕ್ಸ್ಟ್ ಆರ್ಟಿಸ್ಟ್ ಜ್ಯೋತಿ ಸಿಸ್ಟರ್ ಕಡೆಯಿಂದ. ಹಾಯ್ ಅಮ್ಮು, ನಿಮ್ಮ ಡೈಲಾಗ್ ಅಮ್ಮು.
ಹಾಯ್, ಎಲ್ಲ ಹೊಡ್ದಾಕಿ ಬಡ್ದಾಕಿ ಅಡುಗೆನ ಮಾಡಾಕಿ.
ಆಮೇಲೆ ಕೊನೆ ತಿಂದಾಕಿ.
ತಿಂದಾಕಿ.
ಹಲೋ ಮೇಡಮ್, ಡಾರ್ಲಿಂಗ್, ಕಿಪಿ ಕೀರ್ತಿ ಡಾರ್ಲಿಂಗ್.
ಹಾಯ್ ಜನರೇ, ಓಡ್ ಬಂದಿದ್ದೀನಿ, ದಾರಿ ತಪ್ಪಿ ಬಂದಿದ್ದೀನಿ ಜನರೇ. ಹಾಯ್ ಜನರೇ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇನೋ ಬೆಲ್ ಬಟನ್ನ ಒತ್ತಿ.
ರೇಷ್ಮಾ ಸಿಸ್ಟರ್.
ಡೈಲಾಗು.
ಆ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಗಂಟೆ ಹೊಡೀರಿ.
ಗಂಟೆ ಹೊಡಿರಿ.
ಹಾಯ್ ಕಬಾಬ್ ಬ್ರದರ್, ಹಾಯ್ ಅಣ್ಣ, ನಮಸ್ಕಾರ. ದೊಡ್ಡಬಳ್ಳಾಪುರ ಮಂಜಣ್ಣ. ನನ್ನ ಫ್ರೆಂಡ್ಸ್ ಏನಾದ್ರು ಹೇಳಿ ತಿನ್ನಿರಂತೆ.
ಹೆಂಗಿದ್ದೀರ?
ಮನೆ ಕುಂತ ಬೇಜಾರ್ ಮಾಡ್ತೀರಿ.
ಬೇಜಾರ್ ಮಾಡ್ಕೋಬೇಡ್ರಿ.
Bye. Next over to, sorry sorry Chini. Hi sister. Hi. ನನ್ನ ಫ್ರೆಂಡ್ಸ್ಗೆಲ್ಲ ಏನ್ ಹೇಳ್ತೀರಿ?
ಫಸ್ಟ್ ಚೆನ್ನಾಗಿ ತಿನ್ಬೇಕು, ಹೆಲ್ದಿ ಆಗಿರ್ಬೇಕು.
ಎಸ್, ನಾವ್ ಸೇಮ್ ನಮ್ ಡೈಲಾಗೆ.
ಅಷ್ಟೇ.
Next over to, over to, over to, over to.
ಇವತ್ತೊಂದು ಶೂಟ್ ಇದೆ, ಪ್ರಮೋಷನ್ ಶೂಟು. ಅದಕ್ಕೆ ಎಲ್ರೂ ಸೇರ್ಕೊಬಿಟ್ಟಿದೀವಿ. ಇನ್ನೂ ತುಂಬಾ ಜನ ಬರ್ತಾರೆ. ಆಮೇಲೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅವರೆಲ್ಲ ಯಾರ್ಯಾರಂತ. ಎಲ್ಲಾರು ಊಟ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರಿ. ಏನೋ ನಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿದಿರು ಇದ್ದೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಹೆಜ್ಜೆ ಇಟ್ಬಿಟ್ಟಿದೀವಿ. ಸಪೋರ್ಟ್ ಮಾಡಿ. ಎಲ್ಲಾರ್ಗು ಒಳ್ಳೇದಾಗ್ಲಿ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? ಈ ವಿಡಿಯೋ ಇಂದ ನಿಮಗೆ ಖುಷಿ ಆಯ್ತಾ, ಬೇಜಾರಾಯ್ತಾ, ಏನಾದ್ರು ನಂಗೆ ತಿಳಿಸಿ. ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಇಷ್ಟ ಆಗಿದ್ರೆ ಹರಸಿ ಹಾರೈಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ಮೇಡಮ್ ಅವರು ಎಲ್ಲಾರು ಇವತ್ತಿನ ಗುಡ್ಡ ಹಾಕಿದ್ದಾರೆ ತಗೊಂಬಂದು ತಿಂಡಿಗೆ ಅಂತ ಬಂದಿದ್ದಾರೆ. ಇನ್ನು ತಿಂಡಿ ತಿಂದಿಲ್ಲ, ಎಲ್ಲ ತಿಂಡಿ ತಿಂತಾ ಇದ್ದಾರೆ. ನೀವು ತಿಂಡಿ ತಿನ್ನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ಬರಲ್ವಾ ಅವರು ಬ್ರದರ್? ಬರ್ತಾರಾ? ಜಸ್ಟ್ ಇವಾಗ ಬಂದರು, ಹಂಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಏನು ಅನ್ಕೋಬೇಡಿ.